ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮಹುವಾ ಮೊಯಿತ್ರಾ TMCಯ ಸಂಸತ್ ಸದಸ್ಯೆಯಾಗಿದ್ದವರು, ಕ್ಯಾಶ್ ಫಾರ್ ಕ್ವೈರಿ ಕೇಸಿನಲ್ಲಿ ಸಿಲುಕಿ ಹಾಕಿಕೊಂಡವರು. ಅಂದರೆ ಸಂಸತ್ತಿನಲ್ಲಿ ಪ್ರಶ್ನೆ ಕೇಳಲಿಕ್ಕಾಗಿ ದುಡ್ಡನ್ನು ಪಡೆದಂಥ ಆರೋಪ ಹೊತ್ತವರು, ಭ್ರಷ್ಟಾಚಾರ ಮಾಡಿದವರು, ದೇಶದ ಸ್ಥಿರತೆಗೆ ಧಕ್ಕೆ ತಂದವರು, ಸಂಸದರಾಗಿದ್ದಷ್ಟು ಕಾಲವೂ ಫೈರ್ ಬ್ರ್ಯಾಂಡ್ ಅಂತ ಹೆಸರು ಪಡೆದವರು, ಪಶ್ಚಿಮ ಬಂಗಾಳದ ಕೃಷ್ಣಾನಗರದ ಸಂಸತ್ ಸದಸ್ಯೆಯಾಗಿದ್ದವರು, ಮಮತಾ ಬೇಗಂನ ಅತ್ಯಂತ ನಿಕಟವರ್ತಿಯಾಗಿದ್ದವರು. ಈಗ ದಿಲ್ಲಿಯ ತಮ್ಮ ನಿವಾಸವನ್ನು ಅನಿವಾರ್ಯವಾಗಿ ತೊರೆದಿದ್ದಾರೆ. ಇವ್ರ ಬಗ್ಗೆ ಮರೆತೇ ಹೋಗಿದ್ದೀರಿ ನೀವು ಅಂತ ಭಾವಿಸಿದ್ದೆ. ಯಾಕೆಂದರೆ ಮಹುವಾ ಮೊಯಿತ್ರಾ ಮುಂಚೆ ಮಾಡಿದಷ್ಟು ಗಲಾಟೆ ಏನಿದೆಯಲ್ಲ, ಆ ಗಲಾಟೆಯನ್ನು ನೆನೆಸ್ಕೊಂಡ್ರೆ ಈಕೆ ಹೋದ್ರೆ ಸಾಕು ಅಂತಿದ್ದು, ಒಂದ್ಸಲ ಹೋದ ತಕ್ಷಣ ನಾವು ಮರ್ತುಬಿಟ್ರು ಅಂತ. ಆದರೆ ನಮ್ಮ ರಾಜಕೀಯ ವ್ಯವಹಾರಗಳು, ಆಡಳಿತಾತ್ಮಕ ವಿಚಾರಗಳಿರ್ತಾವಲ್ಲ, ಅಷ್ಟು ಬೇಗ ಮುಗಿಯೋದಿಲ್ಲ ಅವರು. ಇವರಿಗೊಂದು ಬಂಗ್ಲೆ ಕೊಡಲಾಗಿತ್ತು ಟೆಲಿಗ್ರಾಫ್ ಲೇನಲ್ಲಿ, ಡೆಲ್ಲಿನಲ್ಲಿ, 9B ಮನೆ ನಂಬರು. ಅದ್ಭುತವಾದಂಥ ಬಂಗ್ಲೆ. ಆ ಬಂಗ್ಲೆ ಚೆನ್ನಾಗಿದ್ದ ಬಂಗ್ಲೆಯನ್ನು ಇನ್ನಷ್ಟು ನವೀಕರಣಗೊಳಿಸ್ಕೊಂಡಿದ್ರು ಅವರು. ಯಾರಿಂದ? ದರ್ಶನ್ ಹೀರಾನಂದಾನಿಂದ. ಯಾರು ಈಕೆಗೆ ಫಂಡ್ ಮಾಡ್ತಾಯಿದ್ರು, ಯಾರು ನರೇಂದ್ರ ಮೋದಿ ಅವರ ವಿರುದ್ಧ ಅದಾನಿ ಮೋದಿಗೆ ಸಂಬಂಧವನ್ನು ಹೇಗಾದರೂ ಮಾಡಿ ತೋರಿಸಿ ಸಂಸತ್ತಿನಲ್ಲಿ ಪ್ರಶ್ನೆ ಕೇಳಬೇಕು ಮತ್ತು ನರೇಂದ್ರ ಮೋದಿ ಅವರಿಗೆ ಇನ್ನಿಲ್ಲದ ಹಾಗೆ ಅವರ ಮೇಲೆ ಆರೋಪ ಮಾಡಿ ಅವರ ವ್ಯಕ್ತಿ ಭಂಜನ ಮಾಡಬೇಕು, ಮೂರ್ತಿ ಭಂಜನ ಮಾಡಬೇಕು ಅನ್ನುವಂಥ ಒಂದು ಷಡ್ಯಂತ್ರವನ್ನು ಇವರು ಮಾಡಿದರು. ಅದಕ್ಕೆ ದರ್ಶನ್ ಹೀರಾನಂದಾನಿ ಫಂಡಿಂಗ್ ಮಾಡ್ತಿದ್ರು. ದರ್ಶನ್ ಹೀರಾನಂದಾನಿಗೆ ಇವ್ರು ಹೇಳ್ತಾರೆ, ದುಬೈನಲ್ಲಿದ್ದರು ಅವರು ದರ್ಶನ್ ಹೀರಾನಂದಾನಿ, ಆತನಿಗೂ ಅದಾನಿಗೂ ಆಗೋದಿಲ್ಲ, ಕಾರ್ಪೊರೇಟ್ ವಾರ್ ಇಬ್ಬರಿಗೂ. ನೀನು ರಿಯಲ್ ಎಸ್ಟೇಟಲ್ಲಿದೆಯಾ, ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಪ್ರೊಫೆಷನಲ್ಲಿದೆಯಾ, ನಂದು ಬಿಲ್ಡಿಂಗು ಇನ್ನು ಇಂಟೀರಿಯರ್ಸ್ ಎಲ್ಲ ಮಾಡಿಸ್ಕೊಡು, ನವೀಕರಣ ಮಾಡಿಸ್ಕೊಡು ಅಂತ ಪೀಡಿಸಿ ಪೀಡಿಸಿ ಯಾವುದೇ ಸಂಸತ್ ಸದಸ್ಯನಿಗೆ ಇರಲಾರ್ದಂಥ ಅಲಂಕರಣ ವಸ್ತುಗಳನ್ನು ತರಿಸಿಕೊಂಡು ಇಂಟೀರಿಯರ್ ಡಿಸೈನಿಂಗ್ ಮಾಡಿಸ್ಕೊಂಡಿದ್ರು ಇವರು. ಸಂಸತ್ ಸದಸ್ಯತ್ವ ಡಿಸೆಂಬರ್ 8ನೇ ತಾರೀಕು ಹೊರಟೋಗುತ್ತೆ. ಅನ್ಎಥಿಕಲ್ ಆ್ಯಕ್ಟಿವಿಟಿ ಅಂತ, ಎಥಿಕ್ಸ್ ಇಲ್ಲದೆ, ನೈತಿಕತೆ ಇರಲಾರದಂಥ ಅನೈತಿಕವಾದಂಥ ಚಟುವಟಿಕೆಯಲ್ಲಿ ತೊಡಗಿದ್ರು ಇವರು ಅನ್ನುವಂಥ ಆರೋಪದ ಮೇರೆಗೆ ಇವರ ಸಂಸತ್ ಸದಸ್ಯತ್ವ ಹೊರಟು ಹೋಗುತ್ತೆ. ಯಾವಾಗ ಸಂಸತ್ ಸದಸ್ಯತ್ವ ಹೊರಟು ಹೋದ್ಮೇಲೆ ಅವರಿಗೆ ಬಂಗ್ಲೆ ಪ್ರಶ್ನೆಯೇ ಬರೋದಿಲ್ಲ. ಇನ್ನಿಲ್ಲ ಹಾಗೆ ಕಿರುಚಾಡ್ತಾರೆ, ನನ್ನ ಮೇಲೆ ಟಾರ್ಗೆಟ್ ಮಾಡಲಾಗಿದೆ ಅಂತ ಹೇಳ್ತಾರೆ. ಯಾವ್ದು ಹೇಳಿದ್ರು ಯಾರು ಕೇಳುವ ಸ್ಥಿತಿಯಲ್ಲಿರೋದಿಲ್ಲ. ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಇವರು ಸ್ವತಃ ಸಂಸತ್ತಿನ ಹೊರಗಡೆ ಬಂದು ಕಿರುಚಾಡಿದರು, ಇವ್ರನ್ನ ಹೊರಗೆ ಹಾಕಲಾಗತ್ತೆ ವಿನ ಇವ್ರಿಗೆ ಯಾವುದೇ ರೀತಿಯಾದಂಥ ಬೆಂಬಲ ಯಾರಿಂದಲೂ ದೊರೆಯುವುದಿಲ್ಲ. ಇವರ ಪರವಾಗಿ ಯಾರೂ ನಿಲ್ಲೋದೇ ಇಲ್ಲ. ಹೀಗಾದ್ಮೇಲೆ ಇವರು ಕೋರ್ಟ್ಗೆ ಅಪೀಲ್ ಹೋಗ್ತಾರೆ. ಒಂದು ವಿಷಯವನ್ನು ನೆನಪಿಟ್ಕೋಬೇಕು, ಸಂಸತ್ತಿನ ಒಳಗಡೆ ನಡೆಯುವಂಥ ವಿದ್ಯಮಾನಗಳಿದಾವಲ್ಲ, ಅದು ಲೋಕಸಭೆ ಆಗಲಿ ರಾಜ್ಯಸಭೆ ಆಗಲಿ, ಅಲ್ಲಿರುವಂಥ ಸ್ಪೀಕರ್ಗಳು ಅಲ್ಲಿಯ ತೀರ್ಮಾನವನ್ನು ಮಾಡಬೇಕು. ಅವ್ರಿಗಿರುವಂಥ ಅಧಿಕಾರ ಇದೆಯಲ್ಲ, ಆ ಅಧಿಕಾರವನ್ನು ಯಾರೂ ಕಸ್ಕೊಳ್ಳಿಕ್ಕಾಗೋದಿಲ್ಲ.
ಕೋರ್ಟು ಕೂಡ ಹೇಳುತ್ತೆ, ಅಲ್ಲಿ ಏನು ನಡಾವಳಿಗಳಿದ್ದಾವೆ ಅದಕ್ಕನುಗುಣವಾಗಿ ಅಲ್ಲಿ ರೂಲಿಂಗ್ ಕೊಡಲಾಗಿರುತ್ತೆ, ನಾವು ಅದರಲ್ಲಿ ಮಧ್ಯಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳುತ್ತೆ. ಆದರೆ ಈಕೆ ಕೋರ್ಟಿಗೆ ಮೊರೆ ಹೋಗ್ತಾರೆ. ನನ್ನನ್ನು ಅನಗತ್ಯವಾಗಿ ನನ್ನ ಮೇಲೆ ದೋಷಾರೋಪ ಮಾಡಿ ಯಾವುದೇ ಸಾಕ್ಷ್ಯಾಧಾರ ಇಲ್ಲದೆ ಇದ್ದರೂ ನನ್ನನ್ನು ಉಚ್ಚಾಟನೆಗೊಳಿಸಿದ್ದಾರೆ, ನನ್ನನ್ನು ಅನರ್ಹಗೊಳಿಸಿದ್ದಾರೆ ಸಂಸತ್ ಸದಸ್ಯತ್ವ ಸ್ಥಾನದಿಂದ. ಜನರಿಂದ ಆಯ್ಕೆಯಾಗಿ ಬಂದವಳು ನಾನು, ನನ್ನ ಮೇಲೆ ಈ ರೀತಿಯಾದಂಥ ದೌರ್ಜನ್ಯ ಮಾಡಲಾಗಿದೆ ಅಂತ ಕೋರ್ಟ್ ಹೇಳುತ್ತೆ. ನಿಮ್ಮ ಕೇಸ್ ಅಡ್ಮಿಟ್ ಆಗುತ್ತೆ. ವಿಚಾರಣೆ ಯಾವಾಗ? ಮಾರ್ಚ್ 22ಕ್ಕೆ. ಅಷ್ಟೊತ್ತಿಗೆ ನೀತಿ ಸಂಹಿತೆ ಜಾರಿಯಾಗಿರುತ್ತೆ, ಚುನಾವಣೆ ಎದುರುಗಡೆ ಬಂದುಬಿಟ್ಟಿರತ್ತೆ. ಅಂದರೆ ಈ ವಿಚಾರಣೆಗೆ ಯಾವುದೇ ಅರ್ಥ ಇರೋದಿಲ್ಲ, ಚುನಾವಣೆಗೆ ಮತ್ತೆ ಸೆಣಸಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಕೃಷ್ಣಾನಗರದ ಟಿಕೆಟನ್ನು ಈಕೆಗೆ ಮಮತಾ ಬೇಗಮ್ ಅವರು ಕೊಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಮಮತಾ ಬೇಗಮ್ ಅವ್ರಿಗೆ ಇಂಥವರೇ ಬೇಕು, ಅದು ಬೇರೆ ವಿಚಾರ. ಜನ ಇವ್ರನ್ನ ಮತ್ತೆ ಆಯ್ಕೆ ಮಾಡ್ತಾರಿಲ್ಲೋ ಗೊತ್ತಿಲ್ಲ, ಆದರೆ ಪಶ್ಚಿಮ ಬಂಗಾಳದ ಜನ ಯಾವ ಕ್ಷಣದಲ್ಲಿ ಯಾವ ತೀರ್ಮಾನ ಮಾಡ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ವಿಷಯ ಅದಿರಲಿ. ವಿಷಯ ಏನು? ವಿಷಯ ಇವ್ರಿಗೆ DOE, directorate of estates ಅಂತ ಏನಿದೆ ಸೆಕ್ರೆಟರೇಟ್ ಲೋಕಸಭೆಯಲ್ಲಿ, ಅವರು ಒಂದು ನೋಟಿಸ್ ಕೊಡ್ತಾರೆ ಈಕೆಗೆ, ಮಹುವಾ ಮೊಯಿತ್ರಾಗೆ. ನಿಮ್ಮ ಸದಸ್ಯತ್ವ ರದ್ದಾದಂಥ ಸಂದರ್ಭದಲ್ಲಿ ತಾವು ವಾಸ ಮಾಡ್ತಾ ಇರುವಂಥ ತಮ್ಮ ಬಂಗ್ಲೆಯನ್ನು ಖಾಲಿ ಮಾಡಬೇಕು. ಒಂದು ಸಲ ನೋಟಿಸ್ ಕೊಡ್ತಾರೆ, ಎರಡು ಸಲ ನೋಟಿಸ್ ಕೊಡ್ತಾರೆ, ಮೂರು ಸಲ ನೋಟಿಸ್ ಕೊಟ್ಟರು ಈಕೆ ಬಗ್ಗೋದಿಲ್ಲ, ಖಾಲಿ ಮಾಡೋದಿಲ್ಲ ಅಂತಾರೆ. ನೋಡಿ ಎಷ್ಟು ನಿರ್ಲಜ್ಜವಾದಂಥ ರಾಜಕಾರಣಿಗಳು ಇವರು ಅಂತ. ಕೊನೆಗೆ ಎವಿಕ್ಷನ್ ಆರ್ಡರ್ ಬರುತ್ತೆ ಅಂತಾಗತ್ತೆ. ಅವಾಗ ನೋಟಿಸ್ ತೊಗೊಂಡು ಕೋರ್ಟ್ ಹೋಗ್ತಾರೆ ಡೆಲ್ಲಿ ಹೈಕೋರ್ಟ್ಗೆ. ಡೆಲ್ಲಿ ಹೈಕೋರ್ಟ್ಗೆ ಹೋಗಿ, ನನಗೆ ದಿಲ್ಲಿಯಲ್ಲಿ ಇರಲಿಕ್ಕೆ ನಿವಾಸಗಳೇ ಇಲ್ಲ, ಮನೆಗಳಿಲ್ಲ, ನಾನೊಬ್ಬ ಸಂಸತ್ ಸದಸ್ಯ ಆಗಿದ್ದವರು, ಪಶ್ಚಿಮ ಬಂಗಾಳದಿಂದ ಬಂದಿದ್ದೀನಿ, ನನಗೆ ಇದ್ದಕ್ಕಿದ್ದ ಹಾಗೆ ಈ ರೀತಿ ಮನೆ ಖಾಲಿ ಮಾಡು ಅಂದ್ರೆ ಮಾಡಲಿಕ್ಕಾಗೋದಿಲ್ಲ, ಆದ್ದರಿಂದ ಇದಕ್ಕೆ ತಡೆಯಾಜ್ಞೆ ಕೊಡಿ. ಆವಾಗ ಹೈಕೋರ್ಟ್ ಜಡ್ಜ್ ಹೇಳ್ತಾರೆ, ಇಲ್ಲ ನಮಗೆ ಆ ರೀತಿ ನಿಮಗೆ ಮನೆಯನ್ನು ಕೊಡಿ, ಅವ್ರಿಗೆ ಕಂಟಿನ್ಯೂ ಮಾಡಿ ಅಂತ ಹೇಳಲಿಕ್ಕೆ ನಮ್ಗೆ ಯಾವುದೇ ಅಧಿಕಾರ ಇಲ್ಲ. ಏಕೆಂದರೆ ಯಾವ ಮಾನದಂಡದ ಮೇಲೆ ನಿಮಗೆ ಕೊಡಲಾಗಿತ್ತು ನಿವಾಸವನ್ನು, ಕ್ವಾರ್ಟರ್ಸನ್ನು, ಆ ಮಾನದಂಡದಲ್ಲಿ ಒಂದು ನೀವು ಒಬ್ಬ ಸಂಸತ್ ಸದಸ್ಯ ಆಗಿರಬೇಕು ಅಂತಿದೆ. ನೀವು ಸಂಸತ್ ಸದಸ್ಯ ಅಲ್ಲ ಅಂದಮೇಲೆ ನಿಮ್ಮ ಮನೆಯನ್ನು ಮುಂದುವರಿಸಲಿಕ್ಕೆ ಯಾವುದೇ ರೀತಿಯಾದಂಥ ನಿಮಗೆ ಅಂಥ ಅಧಿಕಾರ ಇರೋದಿಲ್ಲ, ನೀವು ಅಂಥದ್ದೊಂದು ಬಾಧ್ಯಸ್ಥಿಕೆಯನ್ನು ಪಡೆಯೋದಿಲ್ಲ, ಖಾಲಿ ಮಾಡಬೇಕು. ಕೊನೆಗೆ ಅವರ ವಕೀಲರು ಶುಕ್ರವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಮನೆಯನ್ನು ಖಾಲಿ ಮಾಡಿಸ್ತಾರೆ. ಅಲ್ಲಿಗೆ ಮಹುವಾ ಮೊಯಿತ್ರಾ ಅವರ ದಿಲ್ಲಿ ಆಟಾಟೋಪ ಸದ್ಯಕ್ಕೆ ನಿಂತು ಹೋಗಿದೆ. ಈ ಪ್ರಕರಣದ ಕುರಿತಾಗಿ ಒಂದೇ ಒಂದು ನಿಮಿಷದಲ್ಲಿ ಕಥೆಯನ್ನು ಹೇಳ್ಬಿಡ್ತೇನೆ. ಅದೇನಂತಂದರೆ, ಈ ದರ್ಶನ್ ಹೀರಾನಂದಾನಿ ಅನ್ನೋರಿಗೂ ಮತ್ತು ಈ ಮಹುವಾ ಮೊಯಿತ್ರಾಗೂ ಸ್ನೇಹ ಆಗಿದ್ದು ಕಲ್ಕತ್ತಾದ ಒಂದು ಕಾಂಟ್ರಾಕ್ಟ್ ಸಂದರ್ಭದಲ್ಲಿ. ಅದು ಟೆಂಡರು ಅದಾನಿಗಾಗ್ಬಿಡುತ್ತೆ. ಆವಾಗ ದರ್ಶನ್ ಹೀರಾನಂದಾನಿ ಈಕೆ ಜೊತೆ ಸ್ನೇಹ ಮಾಡಿಕೊಂಡು, ನೀನು ದರ್ಶನ್ ಹೀರಾನಂದಾನಿ ಅದಾನಿಯ ವಿರುದ್ಧ ನೀನು ಪಿತೂರಿ ಮಾಡಬೇಕು, ಸಂಸತ್ತಿನಲ್ಲಿ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡಬೇಕು, ಮೋದಿಗೂ ಮತ್ತು ಅದಾನಿಗೂ ಫ್ರೆಂಡ್ಶಿಪ್ ಇದೆ, ಅವರಿಬ್ಬರೂ ಸೇರಿ ದೇಶವನ್ನು ಲೂಟಿ ಮಾಡ್ತಾರೆ ಅಂತ ನೀನು ಎಲ್ಲರೆದುರಿಗೂ ಸಂಸತ್ತಿನಲ್ಲಿ ಈ ಕುರಿತು ಪ್ರಶ್ನೆ ಕೇಳಬೇಕು, ಪ್ರಶ್ನೆ ಲಿಸ್ಟನ್ನು ನಾ ಕಳಿಸ್ತೀನಿ ಅಂತ ಇವರ ಕ್ರೆಡೆನ್ಷಿಯಲ್ಸ್ ಏನಿದೆ, ಸಂಸತ್ತಿನ ಇವರ ಲಾಗಿನ್ ID ಪಾಸ್ವರ್ಡ್ಗಳನ್ನು ದುಬೈನಲ್ಲಿ ಕೂತಂಥ ದರ್ಶನ್ ಹಿರಾನಂದನಿ ಪಡೆದು ಬಿಡ್ತಾನೆ. ಆ ದರ್ಶನ್ ಹಿರಾನಂದನಿ ಅಲ್ಲಿಂದ ಪ್ರಶ್ನೆ ಕಳಿಸ್ತಾರೆ. ಈಕೆಯಲ್ಲಿ ಸಂಸತ್ನಲ್ಲಿ ಅದು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತಾ ಇರ್ತಾರೆ. ಯಾವಾಗ ಈಕೆಯ JaiAnantDehadrai ಅನ್ನುವಂಥ ಪ್ರಿಯಕರ ಈ ವಿಷಯವನ್ನು ಬಟಾ ಬಯಲುಗೊಳಿಸ್ಬಿಡ್ತಾನೋ ಆವಾಗ ತತ್ತರಿಸಿ ಹೋಗ್ತಾರೆ ಈಕೆ ಮಹುವಾ ಮೊಯಿತ್ರಾ. ಕೋರ್ಟಿಗೆ ಹೋಗ್ತಾರೆ, ಡಿಫೆಮೇಷನ್ ಕೇಸ್ ಹಾಕ್ತಾರೆ, ಮತ್ತು ಕೇಸ್ ವಾಪಸ್ ತಗೋತಾರೆ. ಇದಾದಮೇಲೆ ನೈತಿಕ ಸಮಿತಿ ಮುಂದೆ ಬರುತ್ತೆ, ಅಲ್ಲಿ ವಾದ ವಿವಾದ ನಡೆಯೋದು, ವಾದ ಪ್ರತಿವಾದ ನಡೆಯುತ್ತೆ. ಆವಾಗಲೂ ಹೊರಗಡೆ ಎದ್ದು ಬರ್ತಾರೆ. ಇವರು ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಲೂಟಿ ಮಾಡಿದಾರಂತ ದರ್ಶನ್ ಹಿರಾನಂದಾನಿ ಅಫಿಡವಿಟ್ ಕೊಡ್ತಾರೆ, JaiAnantDehadrai ಸಾಕ್ಷಿ ಕೊಡ್ತಾರೆ. ಅದಾದಮೇಲೆ ಇವರ ಸದಸ್ಯತ್ವ ಹೊರಟು ಹೋಗುತ್ತೆ. ಈಗ ಬಂಗ್ಲೆಯು ಹೊರಟು ಹೋಗಿದೆ. ಮುಂದೇನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.